ಸರ್, ಇವಾಗ ಹೇಳ್ತಾ ಇದ್ರಿ ಆಗುಂಬೆಯಲ್ಲೂ ಕೂಡ ನೀರಿನ ಜಲಮಟ್ಟ ಕಡಿಮೆ ಆಗಿದೆ ಅಂತ. ಈ ಅಂತರ್ಜಲ ಮಟ್ಟ ಕುಸಿತ ಆಗೋದಕ್ಕೆ ಕಾರಣ ಏನು?
ಒಂದು ನಾವು ಫಸ್ಟು ಅರ್ಥ ಮಾಡ್ಕೊಬೇಕು, ಜಲ್ ಜಮೀನ್ ಜಂಗಲ್ ಅಂತ.
ಹಾ,
ಕಾಡಿರಬೇಕು, ಭೂಮಿ ಇರಬೇಕು, ಮಳೆ ಇರಬೇಕು, ಎಲ್ಲ ಇದ್ದರೆ ಮಾತ್ರ ನಮಗೆ ಸಮೃದ್ಧಿ ನೀರು ಸಿಗ್ಲಿಕ್ಕೆ ಸಾಧ್ಯ.
ಮಳೆ. ಹೌದು.
ನಮಗೆ ಗೊತ್ತಿದೆ, ಅಭಿವೃದ್ಧಿ ಅನ್ನೋ ನೆಪದಲ್ಲಿ ಕಾಡನ್ನು ಕಡಿಮೆ ಮಾಡ್ಕೊಂಡ್ವಿ, ನಗರೀಕರಣ ಹೆಸರಲ್ಲಿ ಕೆರೆ ಕಟ್ಟೆ ಕುಂಟೆ ನದಿಗಳಿರ್ತಕ್ಕಂಥ ಮರಳು ಕಾಡು ಖಾಲಿ ಆಯಿತು. ಇವೆಲ್ಲ ಕಾರಣಗಳ ಒಂದು ಕಡೆ ಆದರೆ, ಮತ್ತು ಕೃಷಿಯಲ್ಲಿ ವಾಣಿಜ್ಯ ಬೆಳೆಗಳನ್ನು ನಾವು ಹೆಚ್ಚು ಒತ್ತು ಕೊಡ್ತಾಯಿದ್ವಿ.
ಹಾ,
ನಾವು ಫುಡ್ ಗ್ರೈನ್ಸ್, ಆಹಾರದ ಧಾನ್ಯಕ್ಕಿಂತಲೂ ವಾಣಿಜ್ಯ ಬೆಳೆಗಳಿಗೆ ನಾವು ನೀರನ್ನು ಹೆಚ್ಚು ಕೊಡ್ತಾಯಿದ್ವಿ.
ವಾಣಿಜ್ಯ ಬೆಳೆಗಳು. ಹೌದು ಹೌದು
ಇವೆಲ್ಲ ಕಾರಣಗಳು ಒಂದು ಇದರಿಂದ ಜಲಮಟ್ಟ ಕುಸಿತ ಹೋಗ್ತಾ ಇದೆ. ಒಂದು ನಮ್ಗೆ ಗೊತ್ತಿದೆ, ಈ ಕೊಳವೆ ಬಾವಿ ಟೆಕ್ನಾಲಜಿ ಬಂದು ಕೇವಲ 50 ವರ್ಷಗಳಾಯಿತು.
ಹೌದು ಸರ್, ಹೌದು
50 ವರ್ಷದಿಂದ ನಮಗೆ ಸಾಕಷ್ಟು ಭೂಮಿಯಲ್ಲಿ ಎಲ್ಲೆಂದರಲ್ಲಿ ನೀರಿತ್ತು, ನೀರಿನ ಕೊರತೆನೇ ಇಲ್ಲ, ಕೈಗೆ ಎಟಕ್ತಾ ಇತ್ತು ನೀರು.
ಹೌದು
ಇವತ್ತು ನಾವು ಪಾತಾಳಕ್ಕೆ ಹೋಗ್ತಾ ಇದ್ದೀವಿ.
ಹೌದು
ನಾವು ಆ ಒಂದು 2000 ಅಡಿ ಅಂತ ಗೊತ್ತಿಲ್ಲ ನಮಗೆ.
ಹೌದು, 2000 ಗಟ್ಟಲೆ.
ಒಟ್ಟು ಭೂಮಿಯಲ್ಲಿ ಜಲಮಟ್ಟ ಕುಸಿತ ಅಂದ ತಕ್ಷಣವೇ ಆಳಕ್ಕೆ ಕೊಳವೆ ಬಾವಿಗಳನ್ನ ಕೊರಿಬೇಕಂತ ಹೋಗ್ತಿದ್ದೀವಿ.
ಹಾ, ಹೌದು.
ನನ್ನ ಪ್ರಕಾರ ಭೂಮಿಯ ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ಜಲಮಟ್ಟ ಇಷ್ಟು ಮಟ್ಟಿಗೆ ಹೋಗ್ತದೆ ಅಂತಂದರೆ,
ಹ್ಮ್. ಸರ್, ನಮ್ಮ ರಾಜ್ಯದಲ್ಲಿ ಅಂತರ್ಜಲ ಮಟ್ಟದ ಸ್ಥಿತಿಗತಿ ಹೇಗಿದೆ?
ಒಂದು ಹೇಳ್ಕೋಬೇಕು, ನಮ್ಮ ರಾಜ್ಯದಲ್ಲಿ ಅಂದ ತಕ್ಷಣ ನಾವು ಬಯಲುಸೀಮೆ ಜಿಲ್ಲೆಗಳು, ಬೀದರಿಂದ ಹಿಡಿದು ಚಾಮರಾಜನಗರದವರೆಗೂ ನಮಗೆಲ್ಲ ಕಡಿಮೆ ಮಳೆ ಬಂಥ ಪ್ರದೇಶಗಳು, ಮತ್ತು ಹಾರ್ಡ್ ರಾಕ್ ಟೆರೇನ್ ಅಂತ ಹೇಳ್ತೀವಿ ನಾವು, ಗಟ್ಟಿ ಶಿಲಾವಲಯದ ಪ್ರದೇಶ.
ಹ್ಮ್ ಹ್ಮ್ ಹ್ಮ್. ಹಾ, ಓಕೆ.
ಮತ್ತು ಮಲೆನಾಡು ಜಿಲ್ಲೆಗಳಂತ ಏನು ಕರಿತೀವಲ್ಲ, ಶಿವಮೊಗ್ಗದಿಂದ ಉತ್ತರ Kannada, ದಕ್ಷಿಣ Kannada, ಚಿಕ್ಕಮಗಳೂರು, ಇದೆಲ್ಲ ಜಿಲ್ಲೆಗಳಲ್ಲಿ 3500 ಮಿಲಿಮೀಟರ್ ರೈನ್ಫಾಲ್ ಆಗುತ್ತೆ.
ಹ್ಮ್ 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 ಹ್ಮ್. ಓಕೆ.
3500 ಮಿಲಿಮೀಟರ್ ಮಳೆ ಬರ್ತಕ್ಕಂಥ ಊರುಗಳಲ್ಲೂ ಜಲಮಟ್ಟ ಇಲ್ಲ. ಮತ್ತು ಅತಿ ಕಡಿಮೆ ಮಳೆ ಬರ್ತಕ್ಕಂಥ ಚಿತ್ರದುರ್ಗ, ಬೀದರ್, ರಾಯಚೂರು ಜಿಲ್ಲೆಗಳಲ್ಲೂ ಸಹ ಜಲಮಟ್ಟ ಇದಾಗಿದೆ.
ಹ್ಮ್ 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 ಹ್ಮ್
ನಾವು ಇವತ್ತು ಎಲ್ಲ ಜಿಲ್ಲೆಗಳಲ್ಲೂ ಸಮಸ್ಯೆಗಳನ್ನ ಫೇಸ್ ಮಾಡ್ತಾಯಿದ್ದೀವಿ.
ಹ್ಮ್.
ಮೋಸ್ಟ್ಲಿ ಇದೇ ಥರ ಹೋದರೆ ಈಗ ನಮ್ಮಲ್ಲಿರ್ತಕ್ಕಂಥ ನೀರು ಎಲ್ಲಿವರೆಗೆ ಅಂತಂದರೆ ಕೃಷಿ ಸೆಕೆಂಡ್ ಪ್ರಿಯಾರಿಟಿ ಅಂತ, ಫಸ್ಟು ಕುಡಿಯೋ ನೀರಿಗೆ ನಮಗೆ ನೀರು ಸಿಕ್ಕರೆ ಸಾಕು ಅನ್ನೋ ಒಂದು ಅಷ್ಟು ಸಂಕಷ್ಟದಲ್ಲಿ ನಾವು ನೋಡ್ತಾ ಇದ್ವಿ.
ಹಾ, ಸಿಗ್ತದೆ. ಹೌದು
ಎಲ್ಲ ಜಲಾಶಯಗಳಲ್ಲೂ ನೀರು ಕಡಿಮೆ ಆಗ್ತಾಯಿದೆ.
ಹೌದು
ಎಲ್ಲ ದೊಡ್ಡ ದೊಡ್ಡ ತುಂಗ ಆಗಿರ್ಬೋದು, ಭದ್ರಾ ಆಗಿರ್ಬೋದು, ಬೇರೆ ಲಿಂಗನಮಕ್ಕಿ ಆಗ್ಬೋದು, ತುಂಗಭದ್ರಾಗಾಗಲೇ ನದಿ ತುಂಗಭದ್ರಾ ನದಿ ನೀರು ನಿಂತು ಹೋಗಿತ್ತಾಗಲೇ, ಮತ್ತೆ ಈಗ ನೀರು ಬಿಟ್ಟಿದ ಮೇಲೆ ಮತ್ತೆ ಫ್ಲೋ ಕಂಟಿನ್ಯೂ ಆಗ್ತದೆ, ಬತ್ತಿ ಹೋಗ್ತದೆ.
ಹೌದು ಸರ್, ನಿಂತು ಹೋಗಿದೆ. ಎಷ್ಟೋ ನದಿಗಳು ಇಲ್ಲೂ ಇತ್ತು, ಬೆಂಗಳೂರಲ್ಲೂ ಇದ್ದಿದ್ದ ನದಿಗಳೆಲ್ಲ ಕಳೆದು ಹೋಗಿದೆ.
ಈ ಥರದೆಲ್ಲ ಸನ್ನಿವೇಶ ಇರೋದ್ರಿಂದ ನಾವು ತುಂಬ ಒಂದು ದೊಡ್ಡ ಡೇಂಜರಸ್ ಸೈನ್ ಅಂತ ಹೇಳ್ಬೋದು. ಇಂಥ ಒಂದು ಅಂತಿಮ ಘಟ್ಟದಲ್ಲಿ ನಾವು ಇರೋದ್ರಿಂದ ನಾವು ವಾಟರ್ ಮ್ಯಾನೇಜ್ಮೆಂಟನ್ನು ತುಂಬ ಅರ್ಥ ಮಾಡ್ಕೊಳ್ಬೇಕಾಗಿದೆ.
ಹ್ಮ್.